ದೈವಪ್ಪ ಅಂದ್ರೆ ದೇವರಿದ್ದಂಗ.
ಹೌದು.
ಯಾವ ಬಳ್ಳೊಳ್ಳಿ ಗ್ರಾಮದೊಳಗ
ಹೌದು ಹೌದು, ಏನಾಗಿಲ್ಲಪ್ಪ?
ಬೀರದೇವರ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಅದು ಮ್ಯಾಲ ಕರ್ಸ್ಯಾರ.
ಹೌದು ಹೌದ್ರಿ.
ಒಂದು ಇಂಗ್ಲೇಶ್ವರ, ಒಂದು ಉಮದಿ.
ಹೌದು, ಏನು ಊರ ಹೆಸರ?
ಬರನ ಬರ ನಾವು ಎಂಟರ ಹಳ್ಳಿ ಹಚ್ಚದವ.
ಹೌದು ಹೌದು.
ನಾವಿಲ್ಲಿ ಹಾಡಿಲ್ಲ, ಬಂದಿಲ್ಲ, ಇಲ್ಲಿ ನಿಂತಿಲ್ಲ, ಉಳಕತ್ತಿದೇವನ.
ಹೌದಾ?
ಪ್ರಶ್ನೆ ಶುರು ಮಾಡ್ದವ ಅಂಜಿ ನನಗೆ ಯಾನ್ರೆ ಕೇಳಿದ್ರೆ ಹೈರಾಣಕ್ಕೆ ಹಾಕ್ತಾರ, ತಾನೇ ಶುರು ಮಾಡ್ದವ.
ಹೌದು.
ಆ ಕಮಿಟಿ ಅವ್ರು ಹೇಳ್ತಾರ, ಪ್ರಶ್ನೆ ಮಾಡಲ್ಲಕತ್ತ ಸುಳ್ಳೆ ಹೇಳ್ದ.
ಹೌದಾ?
ಕಮಿಟಿ ಅವ್ರು ಹಿಂದಿಂದ ಬಂದ್ರು, ಬಂದು ಅವ್ರು ಹೇಳಿದ್ರು, ಮೊದಲು ಹೆಸರು ಎಬ್ಸದ.
ಹೌದು.
ತಮ್ಮ ನೋಡಿ ಹೇಳ್ತ ಕೇಳಿ, ನಿನಗೆ ಬಹಳ ಗದ್ದಲಕ್ಕೆ ಬೀಳಬೇಡ.
ಹೌದು.
ಹಾಲು ಮತ್ತ ವಿಷಯಗಳು ತಕ್ಕೋಬೇಕಾದ್ರೆ ಅಟ್ರ ತಪ್ಪ ಅಟ್ಟೆ ತೆಗಿಬೇಕಾಗ್ಯದ.
ಹ್ಞೂ.
ಮೂಲ ಹಾಲು ಮತ್ತು ವಿಷಯಗಳು ಮಾತಾಡಕ್ ಬರಂಗಿಲ್ಲ.
ಹೌದು.
ಮಾತಾಡಿದ್ರೆ ಬಹಳ ಕೆಟ್ಟದ, ಅದು ಬಹಳ ಮಂದಿಗೆ ಪರಿಣಾಮ ಆಗ್ತದ.
ಹೌದಾ? ಹೌದಪ್ಪ.
ಅದಕ್ಕೆ ಶಾಣ್ಯತಂದ್ರೆ ಹಾದ್ರಿ ಬದ್ರಿ ಹರಿದೊಂದು ಉಳ್ರಿ.
ಹ್ಞೂ. ಹೌದು, ಇಲ್ಲಂದ್ರೆ.
ಇಲ್ಲಿ ಯಾಕಂದ್ರೆ ಹಾಲು ಮತ್ತ ನೀ ಯಾರು ಕೇಳಿ ವಿಷಯ ಸಾದ ಇಲ್ಲಿದು.
ಹೌದು ಹೌದ್ರಪ್ಪ.
ಜಾತಿ ಅಂದ್ರೆ ವಿಚಾರ ಮಾಡಿ ಎಲ್ಲಿ ಹೋಗಿದೆ ಅಂದ್ರೆ ಮೂರು ಜನ ಶುರುವಾಗ್ಯದ.
ಹೌದು.
ಜಗಳಿನ ವಿಷಯಕ್ಕೆ ಬಂದಿದ್ದೀನಿ.
ಹೌದು.
ಇದೆಲ್ಲ ಮಾಡೇ ಕೂತಿದನ.
ಹೌದು.
ಯಾನ್ ಕೇಳ್ಬೇಕು, ಯಾನ್ ಹೇಳ್ಬೇಕು ಮೊದಲು ತಿಳ್ಕೋಬೇಕು ಮೊದಲು.
ಹೌದಾ?
ಒಂದಾರ ಪದಮನಗೌಡ ಶೀಲವಂತಿ ಶಿವಗಂಗ ಲಗ್ನದ ಹತ್ತಿ ಕಂಕಣ ಕಟ್ಟದ ಬಾಗಿ ಬಂಕಾಪುರ ಅಡವ್ಯಾಗ ಹೋಗಿ ರಾಕ್ಷಸರು ರಾಜನ ಮಗಳ ಪದಮ ಜಾತಿ ಹೆಣ್ಣಿತ್ತು.
ಹಾ. ಇತ್ತು.
ಅಲ್ಲಿ ಹತ್ತಿ ಕಂಕಣ ಸಿಗಲಾರ ಬಟ್ಯಾಕ ಕುರಿ ಹುಟ್ಟು ಬಿಡಾರ ಉಣ್ಣಿ ಕಿತ್ತು ಉಣ್ಣಿ ಕಂಕಣ ಕಟ್ಟದ.
ಹೌದು.
ಅಪ್ಪ ಒಬ್ಬನೇ, ಅವರು ಎರಡು ಮೂರು ಮಂದಿ.
ಹೌದು. ಎರಡು ಮೂರು ಮಂದಿ.
ಹತ್ತಿ ಕಂಕಣ ಕಟ್ಟದವನು ಪದಮನಗೌಡನೇ, ಉಣ್ಣಿ ಕಂಕಣ ಕಟ್ಟದವನು ಪದಮನಗೌಡ.
ಹೌದು. ಹೌದ್ರಿಪ್ಪ. ಹೌದು.
ಇದ್ದವ ಅವ ಅವನ ವಿಷಯನೇ ಬೇರೆ, ಇವನ ವಿಷಯನೇ ಬೇರೆ.
ಹೌದು. ಹೌದಾ?
ಇವ ನಮ್ಮೊಳಗೆ ಬರ್ಬೇಡಂತ ನನ್ನ ಮತ್ತೆ ಯಾರ ಹೋಗತ್ತಿ ನಮಗ.
ಹ್ಞೂ, ಎಲ್ಲಿ ಹೋಗೋದು?
ಹಿರಿಯರಿದ್ದೀರಿ, ವಿಚಾರ ಮಾಡ್ರಿ.
ಹೌದು.
ಬಳ್ಳೊಳ್ಳಿ ಗ್ರಾಮ ಅಂದ್ರೆ ಹಾಲು ಮತ್ತ ಹಿಡಿದು ದಂಡಿ ಹಿಡಿದು ಹಿರಿಯರ ಜವ್ರ ಗೋಳ್ ಹಿಡಿದು ಬಂದಂತ ಮಂದಿ ಇಲ್ಲಿ ಅದ, ಕೇಳದ ಮಂದಿ ಇಲ್ಲಿ ಅದ.
ಹೌದು.
ಯಾರೇ ಗೋಳಿ ಹೇಳಿದ್ರೆ ನನ್ನ ಮಾತಲ್ಲ.
ಹೌದು.
ಒಂದಾರ ಗ್ರಾಮದಿಂದ ಹತ್ತಿ ಕಂಕಣ ಉಣ್ಣಿ ಕಂಕಣ ಆಯ್ತು ಮುತ್ತೆ ಆಯ್ತರಪ್ಪ.
ಹೌದಾ?
ಶಿವಪಾರ್ವತಿ ಮಲಿ ಹಾಲದಿಂದ
ಹಾ.
ಮುದ್ದ ಮಲ್ಕೊಂಡು ಹುಟ್ಟಿ ಬಂದರು.
ಹೌದಾ?
ಅವ್ರ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹೌದು.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದು ಹೌದು.
ಮುದ್ದ ಮಲ್ಕೊಂಡ ಲಗ್ನ ಆದ ಬಳಿಕ ಆದಿಗೊಂಡ ಮಗ ಹುಟ್ಟದ.
ಹೌದಾ?
ಆದಿಗಂಡಗೆ ಯಾಕೆ ಕಂಕಣ ಕಟ್ಟುದ್ರು?
ಹೌದಾ?
ಉಣ್ಣಿ ಕಂಕಣ ಹತ್ತಿ ಕಂಕಣ ಪರಮಾಣು ಗೊತ್ತ ಯಾವ್ದು ಬರ್ತದೆ?
ಹಾ ಹಾ, ಬಂತು.
ನಿಮ್ಮ ಮುತ್ತೆ ಆದಿಗೊಂಡ ಕಂಕಣ ಯಾವ್ದಿತ್ತು?
ಹೌದಾ?
ಇದಕ್ಕಿಂತ ಮೊದಲ.
ಏ ಇದು ಕೆದರ್ಬಾರ್ದು ಏನಂತ ಹೇಳಿ ನಿಮ್ಗ.
ಹೌದು.
ಪೈಲ ನಾನು ಹುಚ್ಚಿಲ್ಲ ಈಗ.
ಹ್ಞೂ.
ಪೈಲ ಯಾನೇ ಮಾತಾಡ್ತಿದ್ ಖರೆ, ಇದು ನಮ್ದು ನಾವು ತಕ್ಕೊಂಡು ಕೇಳಿದ್ರೆ ನಾವು ಹೈರಾಣಿಗೆ ಬೀಳುದು.
ಹೌದು.
ರೊಕ್ಕ ಕೊಟ್ಟು ಕರ್ಸುದು, ಕರೆಸಿ ನಾ ಹಂಗಿದ್ದ ನೀ ಹಿಂಗಿದ್ದ ನೀ ಹಂಗ ತಳದ ಹಿಂಗಿದ್ದೆ ಅಂತ ಹೊಲಸು ಮಾಡ್ಕೊಂಡು ಹಾಡು ಕೇಳೋ ಮಂದಿ ಇತ್ತರ ಮಂದಿ ಬಂದವೆ.
ಹೌದು.
ಹೊಸುಳು ಮಕ್ಕಳು ಕುರುಬರು ಮನುಷ್ಯ ಬಂದಂಗ ಜಯಾಡುದು ಆ ತಳ ಎಲೆ ಈ ತಳ ಎಲೆ ಹಂಗ ಅನ್ಸ್ಕೊಂಡು ಮನೆಗೆ ಹೋಗುದು.
ಹೌದು. ಹೌದು.
ಏ ಹುಚ್ಚುಗಳೇ ಬಿಡ್ರಿ ಅವರು.
ಹೌದಾ?
ಮಾಯಿಗ ಹೆಂಗ ದುಡ್ದ, ಬೀರ ದೇವರು ಯಾರಿಗೆ ಹೆಂಗ ಕೊಟ್ಟ, ಹೆಂಗ ದುಡ್ದ, ಹೆಂಗ ಹಾಲು ಮತ್ತ ಶುದ್ಧೋಟಿಗೆ ಮಾಡಿ ನಾಡ ಮೇಲೆ ಪಾವಡ ಮಾಡಿ ಭಕ್ತರು ಗಳಿಸಿದ್ರು.
ಹೌದು. ಹೌದು. ಹೌದಾ?
ನೀ ಹಾಡು ಅದರೊಳಗಿಂದ ಯಾರ ಕೇಳು.
ಹೌದು. ಹಾ.
ಹುಚ್ಚ ಜಾತಿ ವಿಷಯಕ್ಕೆ ಜರ ಬಂದು ಹತ್ತಿದೆಪ್ಪ ಅಂದ್ರ ಬಹಳ ಅವಘಡ.
ಹೌದಾ?
ನೀ ಹೇಳಿ ಬಾಯಿಲೆ ನೋಡುವ, ನಿಮ್ಮಂತವ್ರು ಬಹಳ ಮಂದಿ ನನ್ನ ಮುಂದೆ ಹೋಗ್ಯಾರ ಹಿರಿಯರು.
ಹಾ. ಹೌದು.
ಈಗ ನೀ ಬರಣ ಬರ ಶುರು ಮಾಡ್ದ ವಿಚಾರ ಮಾಡ್ದಿ ಇವ ಯಾಕೆ ಹೋದ ಮರ ಇಪ್ಪತ್ತು ವರ್ಷದಿಂದ ನಮ್ಗೆ ಹುದುಮುರಿಗಿತ್ತಿದು.
ಹೌದಾ?
ಎರಡು ಜನ ನಾವು ಹೊಲಿಗೆ ಬಂದಿರು, ನೀ ಹೆಂಗ್ ಕೇಳ್ತಿ ಹಿಂಗೆ ಕೇಳ್ತಿದ್ ನಾ.
ಹ್ಞೂ.
ಅದಕ್ಕ ಆ ಜಾತಿ ಈ ಜಾತಿ ಅಂದ್ರೆ ಅಮಾವಾಸ್ಯೆ ಎಟ್ ದುಡ್ದಾನ ಪರಮಾತ್ಮ ಒಂದು ಅವನಿಗೆ ಕೊಟ್ಟಾನ, ಮಾಲಿಕರ ಎಟ್ ದುಡ್ದಾನ ಪರಮಾತ್ಮ ಒಂದು ಅವನಿಗೆ ಕೊಟ್ಟ.
ಹೌದು. ಹೌದ್ರಪ್ಪ.
ಅವನ್ ಇವನಿಗೆ ಬರಂಗಿಲ್ಲ, ಇವನ್ ಅವನಿಗೆ ಬರ.
ಹೌದು. ಹೌದು ಹೌದು.
ಭಂಡಾರ ಕಬಳಿಯಿಂದ ಹಾಲು ಮತ್ತ ಉದ್ಧಾರ ಮಾಡ್ಕೊತ ಬಂದಂತ ಸಿದ್ಧರು ಇವರು.
ಹೌದು.
ಭಂಡಾರ ಕಬಳಿಯಿಂದ ಅಮಾವಾಸ್ಯದ ಉದ್ಧಾರ ಮಾಡಿ ಬಂದ ಮೂಲಪೀಠ ಮುಮ್ಮೆಟ್ ಕೇಳದ.
ಹೌದು.
ಆದಿ ಜಾಗೃತಿ ಪೌರ ಸತ್ಯ ಹುಲಿಜಂತಿ ಊರು ಶಿವ ಪಾರ್ವತಿ ಬಂದು ಪುಣ್ಯ ಭೂಮಿ ಆದಿ ಜಾಗೃತಿ ಪುರ ಇಳದು ಕೇಳಿದ್ರ ಆಶೀರ್ವಾದ ಮಾಳಿಂಗರಾಗ ಮಾಡಿ ಕೇಳಿದ ಜಗತ್ತದಾಗ ದೇವರಾಗಿ ಮೇಲೆ ಎಪ್ಪತ್ತು ಆಶೀರ್ವಾದ ಮುಂಡಾ ಸುತ್ತಿ ಹೋದ ಹುಲಿಜಂತಿ.
ಹೌದು ಹೌದ್ರಪ್ಪ.
ಅಂತ ಪವಾಡ ಮಾಡೋ ಸಿದ್ಧರಿಗೆ ನೀನು ಎಲ್ಲಿ ಪಾಶ ರೂಪಾಯಿ ಕೊಟ್ಟರೆ ಅವ್ರು ಬಂದು ನಮ್ಮ ಜಾತಿ ತೆಗಿತಪ್ಪ ಅಂದ್ರೆ ನೀ ಎಲ್ಲೇ ಬಂದು ಯೋಚನೆ
ಹಾ. ಹೌದಾ?
ಅಂದ್ರೆ ನಮ್ಮ ಜಾತಿ ತೆಗೆದ್ರೆ ನಿಮ್ಮ ಜಾತಿ ನಾವೆಲ್ಲ ಕದಲ ಬಿದಿರಿ ಆಗ್ಬೇಕು ಅಂತ ಇವನ್ ಚಟ.
ಹೌದಾ?
ಅದೇನ್ ತಪ್ಪು ತಿಳ್ಕೊಬೇಕು ಶಾಣೆ ಮಂದಿ ಬಹಳ ಈಗ.
ಹೌದು.
ಅದಕ್ಕೆ ಹೇಳ್ತಲ್ಲ, ನೀ ಶಾಣೆ ಐತಿ ಅಂದ್ರೆ ಇದ್ರ ಮುಂದೆ ಮಾತಾಡ್ಬಾರ್ದು, ಮಾತಾಡ ಮಾತಾಡ್ಬೇಡ ಅನ್ನಂಗಿಲ್ಲ ನಿನ್ನ ಖರೆ.
ಹೌದು.
ಆದಿಗೊಂಡನ ಕಂಕಣ ಮದುವೆ ಆಗಾಕರ ಕಂಕಣ ಯಾವಾಗ ಕಟ್ಟ್ಯಾರ ಉಂಡ ಆ ವಿಚಾರ ಮಾಡಿ.
ಹೌದು. ಹ್ಞೂ.
ಮುತ್ತ ಮಲ್ಗೊಂಡನ ಹೊಟ್ಟಿಲೆ ಆದಿಗೊಂಡ ಮಗ ಹುಟ್ಟ್ಯಾನ.
ಹಾ. ಹೌದು ಹೌದ್ರಪ್ಪ.
ಆದಿಗೊಂಡ ಮುತ್ತ ಮಲ್ಗೊಂಡ ಮದುವೆಯಾಗ ಕಂಕಣ ಯಾವಾಗ ಕಟ್ಟಿದ್ರು, ಮುಂದೆ ಮಗ ಹುಟ್ಟಿದ ಆದಿಗೊಂಡ ಮದುವೆಯಾಗ ಏನ್ ಹತ್ತಿ ಕಂಕಣ ಕಟ್ಟಿದ್ರೆ ಏನ್ ಉಣ್ಣಿ ಕಂಕಣ ಕಂಕಣರೇ ಯಾವ್ದಿತ್ತು?
ಹೌದು. ಹೌದಾ?
ಪರಮಾಣುಗೊಂಡು ಹೇಳಿ ಚಾಲು ಆಯ್ತು ಉಣ್ಣಿ ಹತ್ತಿ ಕಂಕಣ ಮೊದಲು ಏನಿತ್ತು?
ಹೌದು.
ಇಲ್ಲಿ ಜನ ಹೇಳಿದಪ್ಪ ಅಂದ್ರೆ ಭಾಳ ಶಾಣೆ ಕರ್ಕೊಂಡ್ ಬಂದಾರ ಹೇಳ್ದ ನನಗೂ ತಿಳಿತೈತೆ.
ಹೌದು ಹೌದ್ರಪ್ಪ.
ಅದಕ್ಕೆ ನನಗೆ ಕೇಳ್ತಾನ, ಏ ಅಮೋಘಸಿದ್ಧ ಎಲ್ಲೋ ಬಂದಿವ, ಇವ ಎಲ್ಲಿ ಜಾತಿ ಒಂದು, ಇವನ್ ತಳ ಯಾವುದು ಬುಡ ಯಾವುದು, ಇವ ಎಲ್ಲಿಂದ ಬಂದ?
ಏನ್ರಪ್ಪ? ಹಾ. ಹಾಲು ಮತ್ತ. ಹಾ. ಅಯ್ಯ.
ನಿಮಗೆ ಶೀಲ ಮತ್ತ ಹೆಂಗಂದ್ರು ನಿಮಗೆ ನಾನಂದಿನ
ಓ. ಹೌದು.
ತಮ್ಮ ಬರಣ ಬರಣ ಶೀಲ ಮತ್ತ ಇದ್ದತ್ ನಿಮಗೆ ಹೇಳ್ದ.
ಏ ನಾ ಮಾರೇ ತಿಳಿದ್ವಿ ನಾವು.
ವಿಚಾರ ಮಾಡ್ರಿ.
ಹೌದು.
ಅಮೋಘ ಸಿದ್ಧ ಕೈಲಾಸದಾಗಿದ್ದ ಪರಮಾತ್ಮನ ಭಕ್ತಿ ಮಾಡಿ ಪರಮಾತ್ಮನ ತಿಳಿದುಕೊಂಡು ಬಂದ.
ಹೌದು. ಹೌದು.
ಅದಕ್ಕೆ ಅಮೋಘ ಸಿದ್ಧ ಪರಮಾತ್ಮನ ಅಂಗೈಯೊಳಗೆ ಹುಟ್ಟ್ಯಾನಂತೆ ಅಮೋಘ ಸಿದ್ಧ ಹೆಸರಿಟ್ಟು ಕರೆದರು ಅಂತ ಹಿರಿಯರು ಹೇಳ್ತಾರೆ.
ಹೌದು ಹೌದ್ರಪ್ಪ.
ಕೈಲಾಸದಿಂದ ಗುರುವಿನ ತಗೊಂಡು ಭೂಲೋಕಿಗೆ ಬಂದ.
ಹೌದು.
ಮುಂದೆ ಯಾವಾಗಪ್ಪ ನಡುತ್ತೆ ನಾಗರಾಗವನ ಮಗಳ ಮದುವೆಯಾದ ಅಮೋಘ ಸಿದ್ಧ ಬೆತ್ತಿನ ಸೋಡಿ ಅಳ್ಯಾಕ ಬಂದ ಕೇಂದ್ರ ಯಾರಪ್ಪ ಅಂದ್ರ ಹಾಲು ಮತ್ತು ಅವ್ರು ಯಾರಪ್ಪ ಅಂದ್ರ ನಡುಟೆ ನಾಗರಾಯಗಳು.
ಹೌದು. ಹೌದು.
ಅವ್ರ ಹತ್ತಿ ಕಂಕಣ ಕಟ್ಟಿ ಕೇಳಿ ಪದ್ಮಾವತಿ ಲಗ್ನ ಮಾಡದೆ ಹೇಳಕ್ಕೆ ಮಕಣಾಪುರದ.
ಹೌದು.
ಖರೆ ಅಮಾಂಶದಲ್ಲಿ ಎಲ್ಲಿ ಅವ ಅವ ಯಾವ ಜಾತಿಯವಪ್ಪ ಅಂತಂದ್ರೆ ನೀ ಜರ ಹೇಳಿದೆ ಅಂದ್ರೆ ನನಗೆ ಇಲ್ಲಿದೆ ಇದ್ದ ಅಮಾಂಶನವಪ್ಪ ಇಂಥವ್ರಿದ್ರು, ಅಮಾಂಶದ ಇದೇ ಜಾತಿಯವ ಇದ್ದ ಅಂತ ನೀ ಜರ ಹೇಳಿದ್ರೆ ನೀನು ಅನುಗುರು.
ಹೌದಾ? ಈ ದಿನ ನೀವೇ ಗುರು. ಹ್ಮ್.
ಅದಕ್ಕೆ ಹೇಳ್ತಾ ನಿನಗ ಜಾತಿ ಭೇದ ಮಾಡ್ಬೇಕಾಗಿದ್ರ ನೀ ಮೊದಲು ತಳದಾಗ ಪಾಯದಾಗ ನಿಮಗೆ ತಳ ಇಲ್ಲ ಬುಡ ಇಲ್ಲ, ಅಮಾಂಶದಗೂ ತಳ ಇಲ್ಲ ಬುಡ ಇಲ್ಲ.
ಹೌದು. ಹೌದು.
ತಳದಾಗ ಹೋದ್ರ ನಿಮಗೂ ಎಲ್ಲಿ ಸಿಕ್ಕಿಲ್ಲ, ನಮಗೂ ಸಿಕ್ಕಿಲ್ಲ.
ಹೌದಾ? ಹೌದ್ರಪ್ಪ.
ಅದಕ್ಕ ಬಾ ದಂಡಿ ಮುಟ್ಟು ಮಾತಲ್ಲ.
ಹೌದು.
ಅದಕ್ಕೆ ಜಾತಿ ವರ್ಣನೆ ಮಾಡ್ಬೇಕಾಗಿದ್ರ ಮುಂದಿನ ಸಂಧಿ ಶಾಣೆ ಇದ್ದೆ ಅಂದ್ರೆ ನೀ ಫಸ್ಟ್ ಹೇಳು, ಆದಿಗೊಂಡಗ ಯಾವಾಗ ಕಂಕಣ ಕಟ್ಟಿದ್ರು ಗಂಡ ಹೆಂಡತಿಗೆ ಆದಿಗೊಂಡ ಮದುವೆಯಾಗ ಆಯ್ತು ಹೇಳೋ ಮುಂದೆ ಪರಮಾನಗೌಡ ಮದುವೆಯಾಗ ಹೆಂಗ್ ಗೊತ್ತು?
ಹ್ಞೂ. ಹೌದು.
ಅಮಾಂಶದ ಮುಂದೆ ಕೈಲಾಸದಿಂದ ಭೂಲೋಕಿ ಬಂದ ನರಟದ ಹೆಣ್ಣು ಹೆಂಗಾಗಿ ಯಾರು ನೋಡು ಕಟ್ಕೊಂಡು ನಿನಗೆ ಹೇಳ್ತಾರೆ.
ಹೌದು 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 ಹೌದು. ಹ್ಮ್.
ಎಷ್ಟ್ ದಿನ ಹೊತ್ಕೊಂಡು ತಿರುಗಾಡ್ಬೇಕು ಒಂದಪ್ಪ ಇದ್ರಾಗ ಹೇಳ್ತಾ ಹಿರಿಯರು ಮೂರ್ ತಿಂಗಳ ಹೇಳ್ಯಾರ.
ಹೌದು. ಹೌದು.
ತಿರುಗಾಡಿ ತಿರುಗಾಡಿ ಕೃಷ್ಣ ಹೇಳಿರ್ತಪ್ಪ ಯಾರಿಗೆ ಬಳರಾಮಗ, ಎಲ್ಲಿ ಮನುಷ್ಯನ ವಾಸ ಇರಬಾರದು ಆ ಜನ ಧನ ಮಾಡು.
ಹೌದು. ಹೌದು.
ಎಲ್ಲಿ ಅಲ್ಲಲ್ ಕೊಲ್ಲಲ್ ಇರಬಾರ್ದು, ಎಲ್ಲಿ ಜನ ಮಾನವ ಸಪಡಿ ಇರಬಾರ್ದು, ದೇವತೆ ಇರಬಾರ್ದು, ಅಂತ ಜನ ಮಣ್ಣು ಮಣ್ಣು ಅದಕ್ಕೆ ಹೊತ್ಕೊಂಡು ತಿರುಗಾಡ್ತಿದ್ದಾವ.
ಹೌದು.
ಮುಂದೆ ಮುಂದೆ ಹೋಗಿ ತಿರುಪತಿ ಎಲ್ಲಿ ಜಾಗ ಸಿಲ್ಲ ಬಿಟ್ಟಾಕ ಅರ್ಜುನ ಅಂಗೈಯಾಗ ಧನ ಮಾಡ್ಯಾನ.
ಹೌದು. ಹೌದಾ? ಇದೇ
ಮುಂದೆ ಅದೇ ಭೂಮಿ ಎಲ್ಲಿ ಹೋಗಿ ಚೆಲ್ಲಪ್ಪ ಅಂತ ಹೇಳಿಕೆ ಸಂಸ್ಕಾರ ಮಾಡಿ ಅಂದ್ರೆ ಮಹಾಬಲೇಶ್ವರದಾಗ ಅಂತ ಹಿರಿಯರು ಹಿಂಗೆ ಹೇಳ್ತಾರ. ನಮಗಿಟ್ಟು ತಿಳಿತದ.
ಹೌದು ಹೌದು.
ಇದು ಅಲ್ಲಪ್ಪ ಅಂದ್ರೆ ನೀವೇನಾದ್ರೂ ಇಂಗ್ಲೀಷ್ ಹೇಳ್ಬೋದು.
ಹೌದು.